ಅಂದರೆ Vijay Prasad ಸರ್ ಅವ್ರ ಪ್ರೀವಿಯಸ್ ಫಿಲ್ಮ್ನಲ್ಲೂ ಒಂದ್ಸತಿ ಕೇಳಿದ್ರು. ಸೊ ಅದು ವರ್ಕ್ ಮಾಡೋದಕ್ಕಾಗಲಿಲ್ಲ. ಅದಾದಮೇಲೆ ಈ ಫಿಲ್ಮ್ ಕೇಳಿದಾಗ ಆಯಿತು ನೋಡೋಣ ಅಂತ ಹೇಳಿ ರೀಡಿಂಗ್ ಕೆ ನಲ್ಲಿ ಸ್ಕ್ರಿಪ್ಟ್, ಫುಲ್ ಸ್ಕ್ರಿಪ್ಟ್ ಹೇಳಿದ್ರು. ನನ್ನ ಕ್ಯಾರೆಕ್ಟರ್ ಮಾತ್ರ ಅಲ್ಲದೆ ಇಡೀ ಫಿಲ್ಮ್ ಸ್ಕ್ರಿಪ್ಟ್ ಹೇಳಿದಾಗ ತುಂಬ ಖುಷಿ ಆಯಿತು. ಒಂದು ಒಳ್ಳೆ ಟೀಮ್ನಲ್ಲಿ ವರ್ಕ್ ಮಾಡ್ತಾಯಿನಿ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು. So I was like, okay, fine, let's do it, that's it.
ಇದ್ರ ಸಬ್ ಟೈಟಲ್ ರೋಹಿಣಿ ನಕ್ಷತ್ರ ವೃಷಭ ರಾಶಿ ಅಂತ ಇದೆ. ಯಾರದ್ದು Rohini ನಕ್ಷತ್ರ ವೃಷಭ ರಾಶಿ?
Yeah, ಅದು ನೀವು ಥಿಯೇಟರ್ಗೆ ಬಂದೇ ನೋಡಬೇಕು ಯಾರು ಯಾರ್ದು ಅಂತ. ಬಟ್ ಆ್ಯಸ್ ಆಫ್ ನಾವು ಸಿದ್ಲಿಂಗು ಅಂತ ಹೇಳಿದ ತಕ್ಷಣ ಯೋಗಿ ಫಸ್ಟ್ ಪಾರ್ಟ್ ಒನ್ನಲ್ಲೂ ಇದ್ದಾರೆ. ಸೊ ನಾನು I'll be supporting, I'll be as a upliftment ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಸರ್.
ಪಾರ್ಟ್ ಒನ್ಗೂ ಪಾರ್ಟ್ ಟುಗೂ ಏನಾದ್ರು ಕನೆಕ್ಷನ್ ಇದೆ ಅಥವಾ ಸಪ್ರೇಟ್?
ಆಬ್ವಿಯಸ್ಲಿ ಕನೆಕ್ಷನ್ ಇದ್ದೇ ಇರುತ್ತೆ, ಇಲ್ಲ ಅಂತಂದರೆ ನಾವು ಕನೆಕ್ಟ್ ಆಗೋದಕ್ಕಾಗಲ್ಲ ಅಲ್ವಾ? So any film if you take, it will be part one, part two, ಅದು ಕನೆಕ್ಷನ್ ಇರಲೇಬೇಕು. ಸೊ ಇಲ್ಲೂ ಅಷ್ಟೇ ಕನೆಕ್ಷನ್ ಇರುತ್ತೆ. ಸೊ ಆ ಕನೆಕ್ಷನ್ನಲ್ಲಿ ನಂದು ಹೇಗೆ ಕ್ಯಾರೆಕ್ಟರ್ ಮೋಲ್ಡ್ ಆಗುತ್ತೆ ಅನ್ನೋದು ನೀವು ನೋಡಬೇಕು. ಎಸ್.
ಮ್ಯಾಮ್, ನೀವು ಕಿರುಗೂರಿನ ಗಯ್ಯಾಳಿಗಳು ಫಿಲಮ್ ಅಲ್ಲಿ ಸ್ವಲ್ಪ ಬೋಲ್ಡ್, ಅಂದ್ರೆ ಸ್ವಲ್ಪ ರ್ಯಾಶ್
ಹಾಂ,
ಮಾತಾಡೋದೆಲ್ಲ ಸ ಗಯ್ಯಾಳಿಗಳು ಅಂತಾರಲ್ಲ ಮ್ಯಾಮ್.
ನಾನೇನು ಗಯ್ಯಾಳಿ ಆಗಿರಲಿಲ್ಲ, ನನಗೆ ಆ್ಯಕ್ಚುಲಿ ಡೈಲಾಗೇ ಇರಲಿಲ್ವಲ್ಲ.
ಸೊ ಈ ಸಿನಿಮಾ ಅವ್ರು ಆಕ್ಚುಲಿ ಪಾರ್ಟ್ ಒನ್ ಅಲ್ಲಿ ರಮ್ಯಾ ಅವರು ತುಂಬಾ ಮಾತಾಡೋದೆಲ್ಲ ಸ್ವಲ್ಪ ರ್ಯಾಶ್ ಆಗಿತ್ತು.
ಹ್ಞೂ
ಈ ಪಾರ್ಟ್ ಅಲ್ಲಿ ನೀವೇನಾರ hero
It is totally different. So Ramya ಮ್ಯಾಮ್ಗೂ ಈ ಕ್ಯಾರೆಕ್ಟರ್ಗೂ ತುಂಬ ತುಂಬ ಡಿಫ್ರೆಂಟ್ ಇದೆ.
ಇಷ್ಟು ವರ್ಷ ತುಂಬಾ ಗ್ಯಾಪ್ ಆಗಿತ್ತು ಇಂಡಸ್ಟ್ರಿನಲ್ಲಿ, ಏನ್ ಕಾರಣ? ಮತ್ತೆ
ಗೊತ್ತಿಲ್ಲ.
ಮುಂದೆ ಯಾವ್ಯಾವ ಪ್ರಾಜೆಕ್ಟ್ಸ್?
ನೋಡಿದವರು ಏನಂತಾರೆ, ಮತ್ತೆ ಟೆನೆಂಟ್, ಇನ್ನೂ ಒಂದಷ್ಟು ಮೂವಿಗಳು ಮಾಡ್ತಾ ಇದ್ದೀನಿ. Good gooder goodest. Yes, yeah.
ಏನು ಸ್ಪೆಕ್ಸಾ? Specs.
ಸ್ಪೆಕ್ಸಾ? ಅದು ಡೈರೆಕ್ಟರ್ಗೆ ಕೇಳಬೇಕು. Yes,
Okay ma'am, thank you so much ma'am.
welcome, welcome.
ಒಳ್ಳೇದಾಗ್ಲಿ ma'am.
Yeah, thank you.
Karunada Jana YouTube ಚಾನೆಲ್ನ Subscribe ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, Like ಮಾಡಿ.